ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಸ್ನೇಹಿತರೆ, ಗೃಹ ಪ್ರವೇಶ ದಿನದ ಪಾರ್ಟ್ ಟು ವ್ಲಾಗ್ ಇದು. ಸೊ ಹೌದು, ಗೃಹ ಪ್ರವೇಶ ಎಲ್ಲ ಮಾಡಾದ್ಮೇಲೆ ಪೂಜೆ ಎಲ್ಲ ಆದಮೇಲೆ ನೈನ್ ತರ್ಟಿಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು. ಅಷ್ಟರಲ್ಲಿ ನಾವು ರೆಡಿಯಾಗಿ ಬರಬೇಕಿತ್ತು. ನಾನು ಹೇಳಿದ್ನಲ್ಲ, ಮಾರ್ನಿಂಗ್ ಸಿಂಪಲ್ ಸ್ಯಾರಿ ವೇರ್ ಮಾಡಿದ್ದೆ. ಆ ಸ್ಯಾರಿ ತುಂಬ ಚೆನ್ನಾಗಿ ಕಾಣ್ತಾಯಿದ್ರಿ ರಮ್ಯಾ, ಒಂಥರ ಮರೂನ್ ಕಲರ್, ಅದು ಬ್ರೌನ ಮರೂನ ಅಂತ ತುಂಬ ಜನ ಕಮೆಂಟ್ ಮಾಡಿದ್ರಿ. Thank you so much. So ಈಗ ನಾವು ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಪವಾಡ ಬಸಪ್ಪ ಪೂಜೆ ಎಲ್ಲ ಮಾಡಿದ್ದಾಯ್ತಲ್ವ, ಅದಾದಮೇಲೆ ಅವರು ಬ್ರೇಕ್ಫಾಸ್ಟಿಗೆ ಅಂತ ಹೋದರು. ನಾನು ಆ ಗ್ಯಾಪಲ್ಲಿ ರೆಡಿಯಾಗಿ ಬಂದ್ಬಿಡೋಣ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗೋಷ್ಟರಲ್ಲಿ ಅಂತ ಮೇಲ್ಗಡೆ ರೂಮ್ಗೆ ಬಂದೆ. ಸೊ ಈಗ ನಾನು ರೆಡಿ ಆಗ್ತಾ ಇದ್ದೀನಿ. ನನಗೆ ಮೇಕೋವರ್ನ ಮಾಡ್ತಾ ಇರೋವಂಥದ್ದು ಅಕ್ಷಯ ಅವರು. ಸೊ ಸುಮಾರು ಸಲ ನಾನು ಹೇಳಿದ್ದೀನಿ ಆ್ಯಂಡ್ ಶೂಟ್ ಕೂಡ ಮಾಡಿಸ್ಕೊಂಡಿದ್ದೀನಿ ಅವ್ರ ಹತ್ರ. ಸೊ ನಾನು ಇವರಿಗೆ ಹೇಳಿದ್ದೆ, ನನಗೆ ತುಂಬಾ ನ್ಯಾಚುರಲ್ ಆಗಿ ತುಂಬ ಹೆವಿ ಬ್ರೈಡಲ್ ಮೇಕಪ್ ಎಲ್ಲ ನನಗೆ ಬೇಡ. ಸೊ ಫಂಕ್ಷನ್ ಇದೆ ಅಲ್ವಾ, ಹಂಗಂತ ತೀರಾ ಸಿಂಪಲಾಗೂ ರೆಡಿ ಆಗೋದಕ್ಕಾಗಲ್ಲ, ನನಗೆ ನ್ಯಾಚುರಲಿ ಚೆನ್ನಾಗಿ ಕಾಣಬೇಕು ಅಂತ ಅಂದ್ಬಿಟ್ಟು ಹೇಳಿದ್ದೆ. ಅವ್ರು ಅದೇ ಥರ ನಾನು ಯಾವ ಥರ ಕೇಳಿದ್ನೋ ಅದೇ ಥರ ಮೇಕಪ್ ಮಾಡ್ತಾಯಿದ್ರು. ಸೊ ಈಗ ಮೇಕಪ್ ಮಾಡ್ಕೋಬೇಕಾದ್ರೆ ಒಂದಷ್ಟು ಸಮಯ ಬೇಕಾಗುತ್ತೆ, ಒಂದು ಸ್ವಲ್ಪ ಹೊತ್ತು ಅದು ಸೆಟ್ ಆಗೋದಕ್ಕೆ ಟೈಮ್ ಬೇಕಾಗುತ್ತೆ ಅಲ್ವಾ, ಮಾಡ್ತಾ ಇದ್ದಾರೆ. ನಾನು ಹೇಗೆ ಹೇಳ್ತೀನಿ ಹಾಗೇ ಮಾಡ್ತಾಯಿದ್ರು ಅವರು. ಇನ್ನು ಈ ಸ್ಯಾರಿ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ, ಎಷ್ಟು ಪ್ರೈಸು ಏನು ಅಂತ ಅಂದ್ಬಿಟ್ಟು. ನಾನು ಆಲ್ರೆಡಿ ನನ್ನ ಹಿಂದಿನ ವ್ಲಾಗಲ್ಲೆಲ್ಲ ನಾನು ಸ್ಯಾರಿ ಎಲ್ಲ ತೋರಿಸಿ ಪ್ರೈಸೆಲ್ಲ ಹೇಳಿದ್ದೀನಿ, ಬಟ್ ಸ್ಟಿಲ್ ನೋಡಿಲ್ದೇ ಇರೋರಿಗೆ ಅವ್ರಿಗೋಸ್ಕರ ಅಂತ ಹೇಳ್ತಾ ಇರೋವಂಥದ್ದು. ಫ್ರೆಂಡ್ಸ್, ಇದು ಬಂದು ಹದಿನೇಳು ಸಾವಿರ ಸ್ಯಾರಿ, ಕರ್ನಾಟಕ ಸ್ಯಾರಿ ಸೆಂಟರಲ್ಲಿ ತೊಗೊಂಡಿದ್ದು. ಇನ್ನು ಬ್ಲೌಸ್ ಡಿಸೈನನ್ನು ಕಸ್ಟಮೈಸ್ ಮಾಡಿಸಿದ್ದೀನಿ, ಆರ್ ಎನ್ ಅಂತ ಅಂದ್ಬಿಟ್ಟು ಸ್ಲೀವ್ಸ್ ಹತ್ರ ಹಾಕ್ಸಿರೋ ಅಂಥದ್ದು. ಸ್ವಲ್ಪ ಹೆವಿ ಗ್ರ್ಯಾಂಡಾಗಿಯೇ ಇದೆ ಅಂತ ಹೇಳ್ಬೋದು. ಸೊ ಇನ್ನೇನು ನನಗೆ ರೆಡಿ ಆಗ್ತಾ ಇದೆ, ಅಷ್ಟರಲ್ಲಿ ಆಲ್ರೆಡಿ ಕೆಲವರು ಬರ್ತಾಯಿದ್ರು, ಕೊಲೀಗ್ಸ್ ಎಲ್ಲ ಬರ್ತಾಯಿದ್ರು, ಅವ್ರನ್ನ ಮಾತಾಡ್ಸೋದಕ್ಕೆ ಹೋಗ್ಬೇಕಿತ್ತು. ಸೊ ಏನು ಮಾಡೋದು, ಬೇಗ ಬೇಗ ರೆಡಿ ಆಗಬೇಕು ಅಂತ ಅಂದ್ಬಿಟ್ಟು ರೆಡಿ ಆಗ್ತಾಯಿದೆ. ಆ್ಯಂಡ್ ನಾನು ನನಗೆ ಇವತ್ತು ಯಾವ ಥರ ಹೇರ್ ಸ್ಟೈಲ್ ಹಾಕ್ಸ್ಕೋಬೇಕು ಅಂತ ಇತ್ತು ಅಂದರೆ, ಒಂಥರ ಉದ್ದ ಜಡೆ ಬರುತ್ತಲ್ವ, ಆ ಥರ ಹಾಕ್ಸ್ಕೋಬೇಕು. ನಿನ್ನೆ ನೈಟ್ ಬೇರೆ ಥರ ಹೇರ್ ಸ್ಟೈಲ್ ಹಾಕ್ಸ್ಕೊಂಡಿದ್ದೆ, ಈಗ ಉದ್ದ ಜಡೆ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದೇ ಥರ ಹೇಳಿದ್ದೆ ನಾನು. ನಾನು ಪಾರ್ಲರ್ ಸರ್ವಿಸ್ಗೆ ಹೋದಾಗಲೇ ನನಗೆ ಯಾವ ಥರ ಹೇರ್ ಸ್ಟೈಲ್ ಬೇಕು ಏನು ಅಂತೆಲ್ಲ ಹೇಳಿದ್ದೆ. ಅವರು ಸ್ಯಾರಿನೂ ಕೂಡ ಮುಂಚೆನೇ ಈಸ್ಕೊಂಡು ನನಗೆ ಪ್ರೀ ಪ್ಲೇಟ್ ಎಲ್ಲ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಮಾಡ್ತಾರೆ. ನಿಮ್ಮ ಮನೇಲಿ ಯಾವುದೇ ಇವೆಂಟ್ ಇರ್ಬೋದು ಅಥವಾ ಯಾವುದೇ ಫಂಕ್ಷನ್ಸು ಅಥವಾ ಮದುವೆ ಇರ್ಬೋದು, ಬ್ರೈಡಲ್ ಮೇಕಪ್ ಇರ್ಬೋದು, ಸಿಂಪಲ್ ಮೇಕಪ್ ಇರ್ಬೋದು, ಯಾವುದೇ ಆದರೂ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಕೂಡ ಹಾಕಿರ್ತೀನಿ, ಹಾಗೆ ಅವ್ರದ್ದು ಇನ್ಸ್ಟಾ I ಡಿನ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ. ಆ್ಯಂಡ್ ತುಂಬ ಫ್ರೆಂಡ್ಲಿ ನೇಚರ್ ಆಯಿತಾ, ನಿಮಗೆ ಯಾರೋ ಹೊರಗಿನವ್ರು ಬಂದು ಮೇಕಪ್ ಮಾಡ್ತಿದ್ದಾರೆ ಅನ್ನೋ ಫೀಲೇ ನಿಮಗೆ ಆಗಲ್ಲ. ಸೊ ನಾನು ಸುಮಾರು ಸಲ ಹೇಳಿದ್ದೀನಿ, ಏನೋ ಒಂಥರ ಫ್ರೆಂಡ್ ಜೊತೆ ಮಾತಾಡಿಕೊಂಡು ನಾವು ಮೇಕಪ್ ಮಾಡಿಸ್ಕೋತಾ ಇದ್ದೀವೇನೋ, ಸರ್ವಿಸ್ನ ತಗೋತಾ ಇದ್ದೀವೇನೋ ಅನ್ನೋ ಥರ ಇರುತ್ತೆ. ಆ್ಯಂಡ್ ತುಂಬಾ ಚೆನ್ನಾಗಿ ಕೂಡ ಮಾಡಿಕೊಡ್ತಾರೆ. ಹೇರ್ ಸ್ಟೈಲ್ ಕೂಡ ಈಗ ನೆಕ್ಸ್ಟ್ ಹೇರ್ ಸ್ಟೈಲ್ ಮಾಡಬೇಕು. ಮೇಕಪ್ ಆಲ್ಮೋಸ್ಟ್ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಚೆನ್ನಾಗಿತ್ತು ಅವತ್ತಿನ ದಿನ ಕೂಡ, ಬೋರ್ ಆಗಲಿಲ್ಲ. ಮಾತಾಡ್ಕೊಂಡು ಮಾತಾಡ್ಕೊಂಡು ಎಷ್ಟು ಬೇಗ ಮೇಕಪ್ ಮಾಡಿದ್ರು ಅನ್ನೋದೇ ಗೊತ್ತಾಗಲಿಲ್ಲ. ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಇನ್ನು ಜುವೆಲ್ರಿ ಎಲ್ಲ ನಾನು ನೈಟ್ ಗೋಲ್ಡ್ ಹಾಕ್ಕೊಂಡಿದ್ದೆ. ಸೊ ಮಾರ್ನಿಂಗ್ ಟೈಮ್ ಸೆಟ್ ಹಾಕ್ಕೊಳ್ಳೋಣ, ಏನು ಗೋಲ್ಡ್ ಹಾಕ್ಕೊಳ್ಳೋದು ಬೇಡ ಅಂತ ಫಿಕ್ಸ್ ಆಗಿದ್ದೆ. ಅದೇ ಥರ ಜುವೆಲ್ರಿನೂ ಕೂಡ ಅವರೇ ನಾನು ಸೆಲೆಕ್ಟ್ ಮಾಡಿದ್ದೆ, ಅವರು ನನಗೆ ವಿಡಿಯೋ ಕಾಲ್ ಮಾಡಿದರು. ಸೊ ಇಬ್ಬರು ಮಾತಾಡಿಕೊಂಡು ಒಂದನ್ನು ಸೆಲೆಕ್ಟ್ ಮಾಡಿದ್ವಿ, ಅವರೇ ತರಿಸಿದ್ರು. ಇನ್ನು ಈ ಹೆವಿ ಸ್ಯಾರಿಲಂತೂ ನಾನು ಆಲ್ರೆಡಿ ಒಂದು ಏಳು ತಿಂಗಳು ಪ್ರೆಗ್ನೆಂಟ್ ಥರ ಕಾಣ್ತಾ ಇದ್ದೀನಿ. ಆ ಬಾರ್ಡರ್ ಎಲ್ಲ ತುಂಬ ದೊಡ್ಡದಿರುತ್ತಲ್ವ, ಅದು ಫೋಲ್ಡ್ ಮಾಡಿ ಹಾಕಿದಾಗೆಲ್ಲ ಹೊಟ್ಟೆ ಇನ್ನೂ ದಪ್ಪದಾಗಿ ಕಾಣ್ತಾಯಿತ್ತು. ಕೆಲವು ಸಲ ಏನಾಯಿತು ಅಂತ ಅಂದರೆ ಫಂಕ್ಷನ್ಸಿಗೆ ನಾನು ಒಳ್ಳೆ ಸೀಮಂತಕ್ಕೆ ರೆಡಿ ಆಗಿರೋ ಥರ ಕಾಣಿಸ್ತಾ ಇತ್ತು ಅದು. ತುಂಬಾ ಚೆನ್ನಾಗಿ ಆಗಿತ್ತು ಅಂತಲೇ ಹೇಳ್ಬೋದು. ನಾನು ಹೇಳಿದ್ನಲ್ಲ, ಮದುವೆ ಟೈಮಲ್ಲಿ ನನಗೆ ಮೇಕಪ್ ಇರ್ಬೋದು, ಮೆಹಂದಿ ಕೂಡ ಕಲರ್ ಬಂದಿರಲಿಲ್ಲ, ಮೇಕಪ್ಪು ಡಿಸಪಾಯಿಂಟ್ ಆಗಿತ್ತು. ಇನ್ನು ಫೋಟೋ ಆಲ್ಬಮ್ ಕೂಡ ನಂಗೆ ತೆಗೆದು ನೋಡಬೇಕು ಅಂತ ಅನ್ಸಲ್ಲ, ಅಷ್ಟು ಬೇಜಾರಾಗಿತ್ತು ಅಂತ ನಾನು ಅದನ್ನೇ ಹೇಳ್ತಾ ಇದ್ದೆ. ಸೊ ಅದನ್ನು ಹೇಳ್ಕೊಂಡು ಈಗ ಹೇರ್ ಸ್ಟೈಲ್ ಮಾಡ್ತಾಯಿದ್ದಾರೆ. ಇನ್ನು ಮೆಹಂದಿ ಅಂತೂ ಫುಲ್ ಕಲರ್ ಬಂದಿತ್ತು, ತುಂಬಾ ಚೆನ್ನಾಗಾಗಿತ್ತು ಕೂಡ. ಅಕ್ಕ ಆಲ್ರೆಡಿ ಫಸ್ಟೇ ರೆಡಿ ಆಗಿಬಿಟ್ಲು, because ನಾನು ನಾವಿಬ್ರಿಗೂ ಹೇಳಿದ್ವಿ ಮೇಕಪ್ನ, ಸ್ಯಾರಿ ಡ್ರ್ಯಾಪಿಂಗು ಮತ್ತು ಹೇರ್ ಸ್ಟೈಲು ಎಲ್ಲ. ಆದರೆ ನಾನು ಪೂಜೆಯಲ್ಲಿ ಸ್ವಲ್ಪ ಬ್ಯುಸಿಯಾಗಿದ್ದರಿಂದ ಆ ಗ್ಯಾಪಲ್ಲಿ ಅಕ್ಕಂಗೆ ಮಾಡಿಬಿಡಿ ಅಂತ ಹೇಳಿದ್ದೆ. ಸೊ ಅವಳು ಫಸ್ಟು ರೆಡಿಯಾಗಿರಲಿ, ಈಗ ಜುವೆಲ್ರಿ ಏನೋ ಹಾಕ್ಕೊಳ್ಳೋದಕ್ಕೇನೋ ಓಡಾಡ್ತಾ ಇದ್ದಾಳೆ. ನಾನು ಈಗ ರೆಡಿ ಆಗ್ತಿದ್ದೀನಿ. ಬಟ್ ತುಂಬ ಹೊತ್ತು ಕುತ್ಕೊಂಡು ಮೇಕಪ್ ಮಾಡಿಸ್ಕೊಳ್ಳೋದು ಈ ಟೈಮಲ್ಲಿ ಸ್ವಲ್ಪ ಕಷ್ಟನೇ. ಬಟ್ ಮಾಡಿಸ್ಕೊಳ್ಳೇಬೇಕಲ್ವಾ ಫಂಕ್ಷನ್ಸು. ನನಗೆ ಒಬ್ಬರಾದ್ಮೇಲೆ ಒಬ್ಬರು ಬರ್ತಾನೇ ಇದ್ದರು, ಆಯಿತಾ ಆಯಿತಾ ಅಂತ ಅಂದ್ಬಿಟ್ಟೆಲ್ಲ ಕೇಳ್ತಾಯಿದ್ರು. ನಾನು ಅಯ್ಯೋ ಇಲ್ಲ, ನಾನು ಇನ್ನೂ ರೆಡಿ ಆಗ್ತಾಯಿದ್ದೀನಿ, ನನಗೆ ಟೈಮ್ ಬೇಕು ಟೈಮ್ ಬೇಕು ಅಂತ ಹೇಳ್ತಾಯಿದ್ದೆ. ನವೀನಂತೂ ಸುಮಾರು ಸಲ ಬಂದರು, ರೆಡಿ ಆದ ರೆಡಿ ಆದ ಅಂತ ಅಂದ್ಬಿಟ್ಟು. ಬಟ್ ನಂದು ಇನ್ನೂ ಆಗೇ ಇರಲಿಲ್ಲ. ಈಗ ನನಗೆ ಹೇರ್ ಸ್ಟೈಲ್ನ ಹಾಕ್ತಾಯಿದ್ದಾರೆ. ಮೇಕಪ್ ಸ್ವಲ್ಪ ಸೆಟ್ ಆಗಬೇಕದು, ಆ ಸೆಟ್ ಆಗೋಷ್ಟರಲ್ಲಿ ಹೇರ್ ಸ್ಟೈಲ್ ಹಾಕ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಹೇರ್ ಸ್ಟೈಲ್ ಹಾಕ್ತಾಯಿದ್ರು. ಎಷ್ಟು ಬೇಗ ಆಗುತ್ತೋ ಅಂತ ಅನ್ನಿಸ್ತಾಯಿತ್ತು. ಆ್ಯಂಡ್ ಫೈನಲಿ ಗೃಹ ಪ್ರವೇಶ ದಿನ ಇನ್ನೇನು ನಾವು ಊರಿಂದ ಎಲ್ಲ ಬಸ್ಸೆಲ್ಲ ಮಾಡಿದ್ವಿ. ನಮ್ಮದು ಹಳ್ಳಿ ಅಲ್ವಾ ನೇಟಿವು, ಅಲ್ಲಿಂದ ಎಲ್ಲ ಬಸ್ ಮಾಡಿದ್ವಿ. ಅಲ್ಲಿಂದ ಎಲ್ಲ ಜನ ಬರೋದಕ್ಕೆ ಇನ್ನೂ ಒನ್ ಅವರ್ ಆ ಥರ ಆಗ್ತಾಯಿತ್ತು. ಸೊ ಅಷ್ಟರಲ್ಲಿ ನಾನು ರೆಡಿಯಾಗಿ ಕೆಳಗಡೆ ಹೋಗಬೇಕು, ಜನಗಳನ್ನ ಮಾತಾಡಿಸ್ಬೇಕು. ಸೊ ನಾನು ಸ್ವಲ್ಪ ಬೇಗ ಬೇಗನೆ ಮೇಕಪ್ ಮಾಡಿ ಅಂತ ಕೂಡ ಹೇಳ್ತಾ ಇದ್ದೆ. ಅವರು ಅಷ್ಟೇ ಬೇಗ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಅವರು ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸುಮಾರು ಸಲ ನಾನು ಸಜೆಸ್ಟ್ ಮಾಡಿದ್ದೀನಿ. ಈಗ ನನಗೆ ಹೇರ್ ಸ್ಟೈಲ್ ಯಾವ ಥರ ಹಾಕಿದ್ರು ಏನು ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ ಹೋಗ್ತಾ ಹೋಗ್ತಾ. ಬಟ್ ಫ್ರೆಂಡ್ಸ್, ತುಂಬಾ ಕಷ್ಟಪಟ್ಟಿದ್ದೀನಿ ಪ್ರೆಗ್ನೆನ್ಸಿ ಟೈಮಲ್ಲಿ. ಒಂದು ಫಂಕ್ಷನ್ಸ್ಗಳಿಗೆ ಓಡಾಡೋ ಅಂಥದ್ದು, ರೆಸ್ಪಾನ್ಸಿಬಿಲಿಟಿ ತೊಗೊಳೋದಿದೆಯಲ್ಲ, ಅದು ಭಾಳನೇ ಕಷ್ಟ. ಈ ಟೈಮಲ್ಲಂತೂ ನನಗೆ ಒಂಥರ ಮೂಡ್ ಸ್ವಿಂಗ್ಸ್ ಆಗ್ತಾ ಇರುತ್ತೆ, ಫ್ರಸ್ಟ್ರೇಟ್ ಆಗ್ತಾ ಇರುತ್ತೆ, ಹೆವಿ ಅಂತ ಅನಿಸ್ತಾ ಇರುತ್ತೆ. ಇದ್ರ ಮಧ್ಯೆ ಫಂಕ್ಷನ್ ಮಾಡಲೇಬೇಕು, ಅಲ್ಲಿ ಇನ್ನೊಂದು ಏನಾಯಿತು, ಅಡುಗೆದೇನಾಯಿತು, ಅದು ಇದು, ಅವ್ರನ್ನ ಮಾತಾಡ್ಸಿದ್ವಾ, ಯಾರನ್ನಾದರೂ ಬಿಟ್ಬಿಟ್ವಾ, ಇದೆಲ್ಲ ಯೋಚನೆಗಳು ಬರ್ತಾ ಇರುತ್ತೆ.
ಬಟ್ ಸ್ವಲ್ಪ ಕಷ್ಟನೇ. ಬಟ್ ನಾನು ಅನ್ಕೋತಾ ಇದ್ದಿದ್ದೇನು ಅಂದರೆ, ಈಗಲೇ ಇಷ್ಟೊಂದು ಕಷ್ಟ ಅಂತ ಅನಿಸ್ತಿದೆಯಲ್ಲ, ಇನ್ನೇನಾದರೂ ಈಗ ಒಂದು ಮಗು ಆದಮೇಲೆ ಒಂದು ಮೂರು ತಿಂಗಳು ಬಿಟ್ಟು ಐದು ತಿಂಗಳು ಬಿಟ್ಟು ಗೃಹಪ್ರವೇಶ ಮಾಡೋಣ ಅಂದ್ಕೊಂಡ್ನಲ್ಲ, ಅವಾಗ ಯಾವ ಥರ ಇರ್ತಾಯಿತ್ತು ಸಿಚುಯೇಷನ್. ಖಂಡಿತವಾಗ್ಲೂ ಆರಾಮಾಗಂತೂ ಓಡಾಡ್ಕೊಂಡು, ಈಗೇನು ಓಡಾಡ್ತಾ ಇದ್ದೀನಲ್ಲ ಇಷ್ಟು ಆರಾಮಾಗಿರೋದಕ್ಕೆ ಆಗ್ತಾ ಇರಲಿಲ್ಲ. ಬೆಟರ್ ನಾನು ಇವಾಗಲೇ ಪ್ಲ್ಯಾನ್ ಮಾಡಿದ್ದು ಒಳ್ಳೇದಾಯಿತು ಅಂತ ಅನ್ನಿಸ್ತು. ಆವಾಗಲಾಗಿದ್ರೆ ನಿಜವಾಗ್ಲೂ ಇಷ್ಟು ಪೇಷನ್ಸ್ ಇರ್ತಾ ಇರಲಿಲ್ಲ ನನಗೆ. ಮಕ್ಕಳು ಅಳೋದು, ಸಿಡಿ ಸಿಡಿ ಅನ್ನೋದು, ಅದು ಇನ್ನೂ ನನಗೆ ಹಿಂಸೆ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಬೆಟರ್ ನನಗೆ ಈಗಲೇ ಎಲ್ಲ ಫಂಕ್ಷನ್ಸ್ ಎಲ್ಲ ಮುಗಿಸ್ಕೊಂಡಿದ್ದು ಒಳ್ಳೆಯದೇ ಆಯಿತು ಅಂತ ಅನ್ನಿಸ್ತಾ ಇತ್ತು. ಆ್ಯಂಡ್ ಮೇಕ್ ಓವರ್ ಕೂಡ ಚೆನ್ನಾಗೇ ಮಾಡ್ತಾಯಿದ್ರು. ಮೇಯ್ನಾಗಿ ನನಗೆ ಅಕ್ಷಯ ಅವ್ರ ಹತ್ರ ಇಷ್ಟ ಆಗೋವಂಥದ್ದು ಏನಂತ ಅಂದರೆ, ಅವರು ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವಿ, ನಾವು ಹೇಗೆ ಕೇಳ್ತೀವಿ, ಮೇಕಪ್ ನಾವು ಹೀಗೆ ಇರಬೇಕು ಅಂತ ಎಲ್ಲ ಕೇಳ್ತಾ ಇರ್ತೀವಲ್ವ, ಅದೇ ಥರ ಮಾಡಿಕೊಡ್ತಾರೆ. ಇಲ್ಲ ಹಾಗೆ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ಹೆವಿ ಮಾಡೋವಂಥದ್ದು ಅಥವಾ ಮತ್ತೊಂದು ಆ ಥರ ಏನೂ ಇಲ್ಲ. ಹೇರ್ ಸ್ಟೈಲ್ ಇರ್ಬೋದು, ಪ್ರತಿಯೊಂದೂ ಅಷ್ಟೇ ನಮ್ಮನ್ನು ಕೇಳ್ತಾ ಇರ್ತಾರೆ ಅವರು ಪ್ರತಿ ಸಲ, ಇದು ಓಕೆನಾ ನಿಮಗೆ, ಹೀಗೆ ಇರಲಾ ಅಂತ ಅಂದ್ಬಿಟ್ಟು. ನಾವು ಓಕೆ ಮಾಡಾದ್ಮೇಲೆ ಅವರು ಪ್ರೊಸೀಡ್ ಆಗುವಂಥದ್ದು, ಅದು ತುಂಬಾ ಇಷ್ಟ ಆಗುತ್ತೆ. ಹಾಗೆ ನಾವು ಯಾವ ಥರ ಕೇಳ್ತೀವೋ ಅದೇ ಥರ ಮಾಡಿಕೊಡ್ತಾರೆ. ಅದು ನನಗೆ ಜಾಸ್ತಿ ಇಷ್ಟ ಆಗುವಂಥದ್ದು. ಅದಕ್ಕೆ ನಾನು ಯಾವಾಗಲೂ ಅವರನ್ನೇ ಚೂಸ್ ಮಾಡೋ ಅಂಥದ್ದು. ಹೇರ್ ಸ್ಟೈಲ್ ಕೂಡ ಈಗ ಆಲ್ಮೋಸ್ಟ್ ಡನ್ ಅಂತ ಹೇಳ್ಬೋದು. ಇನ್ನು ಜಡೆಗೆ ಫುಲ್ ಸೆಟ್ ಬರುತ್ತಲ್ವ ಗೋಲ್ಡ್ ಕಲರ್ದು, ಅದನ್ನು ಹಾಕಿ ಅಂತ ಹೇಳಿದ್ದೆ, ಅದನ್ನೇ ಹಾಕಿದ್ದಾರೆ. ಫೈನಲಿ ಈಗ ನನ್ನ ಏನು ಔಟ್ಲುಕ್ ನೀವು ನೋಡ್ತಾ ಇರ್ಬೋದು. ಮೇಕಪ್ ಕಂಪ್ಲೀಟಾಗಿ ಮೇಕಪ್ ಆಗಿದೆ. ಜುವೆಲ್ರಿ ಮತ್ತು ಮೇಕಪ್ಪು, ಹೇರ್ ಸ್ಟೈಲು ಪ್ರತಿಯೊಂದು ಆಗಿರೋ ಅಂಥದ್ದು ತುಂಬಾ ಚೆನ್ನಾಗಿದೆ ಕೂಡ. ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿರೋಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಮುಂಚೆನೇ ಬುಕ್ ಮಾಡ್ಕೋಬೇಕಾಗತ್ತೆ. ಹಾಗೆ ಇವ್ರದ್ದು ಅಕಾಡೆಮಿ ಕೂಡ ಇದೆ. ನಿಮಗೂ ಮೇಕಪ್ ಕಲಿಬೇಕು ಅಂತ ಅಂದರೆ ಅವರು ಕ್ಲಾಸಿಗೆ ನೀವು ಜಾಯ್ನ್ ಆದರೆ ತುಂಬಾ ಚೆನ್ನಾಗಿ ನಿಮಗೆ ಟೀಚ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಜಡೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಪ್ರತಿಯೊಂದು ಹೆಣ್ಮಕ್ಳಿಗೂ ಈ ಥರ ರೆಡಿ ಆಗಬೇಕು ಅಂತ ಆಸೆ ಇರುತ್ತಲ್ವ, ನನಗೂ ಅದೇ ಥರ ಆಸೆ ಇತ್ತು, ಅದು ಇವತ್ತು ಫುಲ್ಫಿಲ್ ಆಯಿತು ಅಂತ ಹೇಳ್ಬೋದು. ಇನ್ನು ರೆಡಿ ಆಗಿದ ತಕ್ಷಣ ಕೆಳಗಡೆ ಬಂದೆ, ಏನಾಯಿತು ಏನು ಅಂತ. ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗ್ತಾಯಿತ್ತಲ್ವ, ಲಾಸ್ಟಲ್ಲಿ ಮಹಾಮಂಗಳಾರತಿ ಮಾಡಬೇಕಿತ್ತಲ್ಲ, ಸೊ ಕರೀತಾ ಇದ್ರು ಬೇಗ ಬನ್ನಿ ಬನ್ನಿ ಅಂತ. ಈಗ ಆರತಿ ಟೈಮ್ಗೆ ನಾವು, ನಾನು, ನವೀನ್ ಮತ್ತು ನಮ್ಮ ಅತ್ತೆ ಮಾವ ಎಲ್ಲರೂ ಈಗ ಪೂಜೆ ಮಾಡೋಣ, ಆರತಿ ಮಾಡೋಣ ಅಂತ ಅಂದ್ಬಿಟ್ಟು ಕರೆಕ್ಟಾಗಿ ರೆಡಿ ಆದೆ ನಾನು ಪೂಜೆ ಮುಗಿಯೋಷ್ಟರಲ್ಲಿ. ಇಲ್ಲ ಅಂದರೆ ರಮ್ಯಾ ರಮ್ಯಾ ಅಂತ ಕೂಗ್ತಾನೆ ಇರ್ತಾಯಿದ್ರು. ಸೊ ನಾನು ರೆಡಿಯಾಗಿದ್ದಕ್ಕೂ ಅವ್ರು ಕರೆದಿದ್ದಕ್ಕೂ ಒಂದೇ ಆಯಿತು. ನನ್ನ ಫ್ರೆಂಡ್ ಬಂದಿದ್ಲು, ಅವಳನ್ನು ಕೂಡ ಮಾತಾಡಿಸ್ಬಿಟ್ಟು ನಾನು ಕೆಳಗಡೆ ಬಂದೆ. ಬಟ್ ಜಾಸ್ತಿ ಟೈಮ್ ಕೊಡೋದಕ್ಕೆ ಆಗ್ತಾಯಿರಲಿಲ್ಲ. ಈಗ ಮಹಾಮಂಗಳಾರತಿ ಮಾಡ್ತಾಯಿದ್ದೀವಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ. ಡೇ ಅಂತೂ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಬೆಳಿಗ್ಗೆ ಗೃಹ ಪ್ರವೇಶ ಆಗಿದ್ದಾಗಿರ್ಬೋದು, ಈಗ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿದ್ದಾಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ನಿರ್ವಿಘ್ನವಾಗಿ ಆಯಿತು ಅಂತಲೇ ಹೇಳ್ಬೋದು.
ಈಗ ನಾನು ಯಾರು ಬಂದರು ಯಾರು ನಾನು ಮಾತಾಡ್ಸಿಲ್ಲ, ಆ ಕಡೆನೇ ನಂಗೆ ಕಾನ್ಸಂಟ್ರೇಷನ್ ಇತ್ತು. ಜನಗಳು ಬರೋದಕ್ಕೆ ಶುರುವಾಗಿದ್ದರು, ಅಯ್ಯೋ ಅವ್ರನ್ನ ಮಾತಾಡಿಸ್ಬೇಕಲ್ವಾ ಅಂತ ಅಂದ್ಬಿಟ್ಟು ಎಲ್ಲ ತುಂಬ ಜನ ಪೂಜೆ ಬಗ್ಗೆ ಮತ್ತೆ ಮತ್ತೆ ಕಮೆಂಟ್ ಮಾಡ್ತಾಯಿದ್ರು, ಪ್ರೆಗ್ನೆಂಟ್ ಇರೋರು ಹೊಸ ಮನೆಗೆ ಹೋಗ್ತಾರಾ ಅಂತ. ಸೊ ಪೂಜೆ ಕುತ್ಕೋಬಾರ್ದು, ಹೊಸ ಮನೆಗೆ ಹೋಗಬಾರ್ದು ಅನ್ನೋದು ಏನೂ ಇಲ್ಲ. ಸೊ ನಾವು ಪೂಜೆ ಕುತ್ಕೊಂಡಿರಲಿಲ್ಲ, ಅತ್ತೆ ಮಾವ ಕುತ್ಕೊಂಡಿದ್ರು. ಈಗ ನಾವು ಆರತಿ ಸಮಯಕ್ಕೆ ಬಂದು ಆರತಿ ಮಾಡ್ತಿರೋವಂಥದ್ದು ಸತ್ಯನಾರಾಯಣ ಸ್ವಾಮಿಗೆ. ಅದಾದಮೇಲೆ ಒಂದಷ್ಟು ಮಂತ್ರ ಶ್ಲೋಕಗಳನ್ನೆಲ್ಲ ಹೇಳಿಕೊಟ್ರು, ಅದನ್ನೆಲ್ಲ ನಾವು ಹೇಳಿದ್ವಿ. ಚೆನ್ನಾಗಾಯಿತು ಪೂಜೆ. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸೋದಂತೂ ಮನೇಲಿ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಆ್ಯಂಡ್ ಸುಮಾರು ಜನ ನಾನು ನಿನ್ನೆ ಮೊನ್ನೆ ಎಲ್ಲ ವ್ಲಾಗ್ ಅಪ್ಲೋಡ್ ಮಾಡಿದ್ನಲ್ಲ, ಅದಕ್ಕೆಲ್ಲ ಕಂಗ್ರ್ಯಾಚುಲೇಷನ್ಸ್ ಹೇಳಿದ್ದೀರಾ, ಬೆಸ್ಟ್ ವಿಶಸ್ ಹೇಳಿದ್ದೀರಾ, ಒಂದಷ್ಟು ಹೊಗಳಿದ್ದೀರಾ. ತುಂಬ ಅಂದರೆ ತುಂಬಾ ಖುಷಿ ಆಯಿತು ನನಗೆ ಅದನ್ನೆಲ್ಲ ನೋಡಿ. ಸೊ ತುಂಬ ಜನ ಇನ್ನೊಂದು ಕಮೆಂಟ್ ಮಾಡಿದ್ದು ಅಂದರೆ, ನಿಮ್ಮ ಅತ್ತೆ ಬ್ಯಾಗ್ ಹಾಕ್ಕೊಂಡೇ ಇದ್ದಾರೆ ಅಲ್ವಾ, ಯಾಕೆ ಹಾಕ್ಕೊಂಡೇ ಇದ್ದಾರೆ, ತೆಗ್ದಿಲ್ಲ ಅಂತ ಅಂದ್ಬಿಟ್ಟು. ಈಗ ತೆಗ್ದಿದ್ದಾರೆ ನೋಡಿ, ಕೆಳಗಿಟ್ಟಿದ್ದಾರೆ. ಸೊ ಅದರಲ್ಲಿ ಅವರಿಗೆ ಬೇಕಾಗಿರುವಂಥ ಇಂಪಾರ್ಟೆಂಟ್ ಥಿಂಗ್ಸ್ ಏನೋ ಇಟ್ಕೊಂಡಿದ್ರು ಅನಿಸುತ್ತೆ, ಅದಕ್ಕೆ ಅವರು ಅದನ್ನು ಬಿಟ್ಟಿರಲಿಲ್ಲ. ಸುಮಾರು ಜನದ ಇದೇ ಪ್ರಶ್ನೆ ಆಗಿತ್ತು. ಆ್ಯಂಡ್ ಈಗ ನೋಡಿ ನೀವು, ನಾವು ಈಗ ಆರತಿ ಎಲ್ಲ ಮಾಡಿದ್ದಾಯ್ತಲ್ವ, ಈಗ ಅವರೊಂದಷ್ಟು ಶ್ಲೋಕಗಳನ್ನ ಹೇಳ್ಕೊಡ್ತಾಯಿದ್ರು. ಇನ್ನು ವಿಡಿಯೋ ಮಾಡೋದಕ್ಕೆ ವಿಡಿಯೋ ಮಾಡ್ತಾಯಿದ್ರು, ವಿಡಿಯೋ ಮಾಡೋರು ವಿಡಿಯೋ ಮಾಡ್ತಾಯಿದ್ರು, ಫೋಟೋ ತೆಗಿಯೋರು ಫೋಟೋ ತೆಗಿತಾಯಿದ್ರು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಜೊತೆಗೆ ಹೆವಿ ಇತ್ತು ಅದು ಜಡೆದು ಆಯಿತಾ, ಅದನ್ನು ಸ್ವಲ್ಪ ಕ್ಯಾರಿ ಮಾಡೋದು ನಂಗೆ ಸ್ವಲ್ಪ ಕಷ್ಟನೂ ಆಗ್ತಾಯಿತ್ತು. ಹೇಗೋ ಬಟ್ ಇವತ್ತೊಂದು ದಿನ ಅಲ್ವಾ, ರೆಡಿಯಾಗಿದ್ದೀನಿ, ಚೆನ್ನಾಗಿ ಕಾಣಿಸ್ಬೇಕು, ಮೇಂಟೈನ್ ಮಾಡಬೇಕು ಅಂತ ಕೂಡ ಮೇಂಟೈನ್ ಮಾಡ್ತಾಯಿದ್ದೆ. ಇನ್ನು ನಮ್ಮ ಅಥರ್ವ ಅಂತೂ ಬೆಳಿಗ್ಗೆಯಿಂದ ಹೊಸ ಬಟ್ಟೆ ಹಾಕ್ಕೊಳ್ಳೋದಕ್ಕೆ ತುಂಬ ಹಠ ಮಾಡ್ತಾಯಿದ್ದ. ಯಾರ ಕೈಲೂ ಅವನಿಗೆ ಬಟ್ಟೆ ಹಾಕೋದಕ್ಕೆ ಆಗಿರಲಿಲ್ಲ. ಹೊಸ ಬಟ್ಟೆ ಬೇಡ ಬೇಡ ಅಂದ್ಕೊಂಡು ಯಾವುದೋ ಹಳೇ ಬಟ್ಟೆಲೇ ಇದ್ದ. ಹೆಂಗಪ್ಪ ಅವನನ್ನು ಕನ್ವಿನ್ಸ್ ಮಾಡೋದು ಏನು ಅಂತೆಲ್ಲ ನನಗೆ ಅದೇ ಯೋಚನೆ ಆಗಿತ್ತು. ಎಲ್ಲರೂ ಹೊಸ ಬಟ್ಟೆ ಹಾಕ್ಕೊಂಡು ರೆಡಿಯಾಗಿದ್ದಾರೆ, ಇವನು ಇನ್ನೂ ಹೊಸ ಬಟ್ಟೆ ಹಾಕ್ಕೊತ ಇಲ್ವಲ್ಲ ಅಂದ್ಬಿಟ್ಟು. ಆಮೇಲೆ ನಾನು ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಥರ್ವ ನಾವೀಗ ಫಂಕ್ಷನಿಗೆ ಹೋಗೋಣ, ಹೊಸ ಬಟ್ಟೆ ಹಾಕು ಅಂತ ನಾನು ಹೊಸ ಬಟ್ಟೆನ ತರಿಸಿ, ಅವನಿಗೂ ಪೀಚ್ ಕಲರ್ ನಾನು ಕುರ್ತಾ ಪೈಜಾಮ್ ತರಿಸಿದ್ದೆ, ತೊಗೊಂಡು ಬಂದಿದ್ದೆ, ಅದನ್ನೇ ಹಾಕೋಣ ಅಂತ ಅಂದ್ಬಿಟ್ಟು ಅವ್ನಿಗೆ ಹೇಗೋ ಕನ್ವಿನ್ಸ್ ಮಾಡಿ ಹಾಕಿದೆ. ಅದೇ ಒಂದು ದೊಡ್ಡ ಸಾಹಸ ಆಗೋಯ್ತು. ರಾತ್ರಿ ಹಾಕಿದ ಸೂಟ್ನ ಸ್ವಲ್ಪ ತಷ್ಟೇ ಹಾಕೊಂಡಿದ್ದ ಅವನು ಫೋಟೋಶೂಟ್ ಆಗೋ ತನಕ. ಅದಾದಮೇಲೆ ನಮ್ಮಮ್ಮನ ಮನೆಗೆ ಹೋಗ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಿಸ್ಕೊಂಡು ಬಂದಿದ್ದ. ಹಾಗೆಲ್ಲ ಹಠ ಮಾಡಿಬಿಡ್ತಾನೋ ಇವತ್ತು, ಎಲ್ಲ ಜನಗಳು ಬರ್ತಾರೆ, ಇವ್ನ ಬಟ್ಟೆ ಹೊಸ ಬಟ್ಟೆ ಹಾಕ್ಕೊಳ್ದೇ ಇದ್ರೆ ಹೆಂಗೆ ಅಂತ ನನಗೆ ಟೆನ್ಷನ್ ಆಗ್ತಾಯಿತ್ತು ಸೀರಿಯಸ್ಲಿ. ನಾನು ಪೂಜೆಗೆ ನಿಂತ್ಕೊಂಡಿದ್ರು ನನ್ನ ಮಗ ಎಲ್ಲಿ ಹೊಸ ಬಟ್ಟೆ ಹಾಕ್ಕೊಂಡವನ, ಹೆಂಗೆ ಓಡಾಡ್ತವನೆ ಏನು ಅಂತ ಅಂದ್ಬಿಟ್ಟು. ಮಕ್ಕಳು ಎಷ್ಟೆಲ್ಲ ಗೋಳು ಕೊಡ್ತಾರೆ ಅಂದರೆ, ಎಷ್ಟೆಲ್ಲ ಟೆನ್ಷನ್ ಕೊಡ್ತಾರೆ ಅಂದರೆ ನನಗೆ ಅದೇ ಟೆನ್ಷನ್ ಆಗ್ತಾಯಿತ್ತು ಇವನು. ಅದಾದಮೇಲೆ ಹೇಗೋ ಕನ್ವಿನ್ಸ್ ಮಾಡಿ ಕರೆದೆ ನಾನು. ಕರೆದ ತಕ್ಷಣ ಬಂದ. ಬಂದಿದ ತಕ್ಷಣ ಈ ಥರ ಎಲ್ಲೋ ಹೋಗೋಣ, ಬೇಗ ಹಾಕೋಬಿಡು ಮಗನೇ ಅಂತೆಲ್ಲ ಸ್ವಲ್ಪ ನೈಸ್ ಮಾಡಿದ್ದಕ್ಕೆ ಹೆಂಗೋ ಹಾಕಿಸ್ಕೊಂಡ. ಅದಂತೂ ದೊಡ್ಡ ಖುಷಿಯಾದ ವಿಷಯ ನನಗೆ. ಇಲ್ಲ ಅಂದರೆ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗಿರ್ತಾಯಿತ್ತು. ಅಷ್ಟೆಲ್ಲ ಖರ್ಚು ಮಾಡಿ ತೊಗೊಂಡು ಬಂದು ನಮ್ಮ ಥರನೇ ಅವನು ಎಲ್ಲ ಚೆನ್ನಾಗಿ ರೆಡಿ ಆಗಬೇಕಲ್ವ ಅಂತ ಅಂದ್ಬಿಟ್ಟು ಆಸೆ ಇತ್ತು. ಅವನು ಏನು ಮಾಡ್ತಾರೋ ಏನೋ, ಎಲ್ರಿಗೂ ಎಲ್ಲ ಟ್ರೈ ಮಾಡಿದ್ದಾರೆ. ನವೀನ್ ಟ್ರೈ ಮಾಡಿದ್ದಾರೆ, ಚಿಂಟು, ಲೇಖನ ಎಲ್ಲರೂ ಟ್ರೈ ಮಾಡಿದ್ದಾರೆ ಅವನಿಗೆ ಬಟ್ಟೆ, ಹೊಸ ಬಟ್ಟೆ ಹಾಕೋದಕ್ಕೆ. ಯಾರ ಕೈಲೂ ಹಾಕ್ಸ್ಕೊಂಡಿರಲಿಲ್ಲ. ಹೆಂಗೋ ನನ್ನ ಮಾತು ಕೇಳ್ದ ಪುಣ್ಯಾತ್ಮ ಅಂದ್ಬಿಟ್ಟು ಅವನಿಗೆ ಹಾಕ್ದೆ ಡ್ರೆಸ್ನ. ರೆಡಿ ಆದ ಅವನು ಚೆನ್ನಾಗಿ ಕಾಣ್ತಾಯಿತ್ತು ಅದು ಡ್ರೆಸ್ಸು. ಸೈಜ್ ಕೂಡ ಪರ್ಫೆಕ್ಟಾಗಿತ್ತು. ಈವನ್ ಶಾಪಲ್ಲೂ ಕೂಡ ನನಗೆ ಸೈಜನ್ನ ನೋಡೋದಕ್ಕೆ ಅವ್ನು ಬಿಟ್ಟಿರಲಿಲ್ಲ, ಹಾಕಿಸ್ಕೊಂಡಿರಲಿಲ್ಲ ಟ್ರಯಲ್ ನೋಡೋದಕ್ಕೆ. ಹೇಗೋ ಹಾಕಿಸ್ಕೊಂಡ. ಅದಾದಮೇಲೆ ಒಂದು ಸ್ವಲ್ಪ ಫೋಟೋಶೂಟ್ ಮಾಡೋಕ್ಕೂ ಕೂಡ ಅನುಕೂಲ ಆಯಿತು ಅವ್ನು ರೆಡಿಯಾಗಿದ್ದರಿಂದ. ಇಲ್ಲ ಅಂದರೆ ಆಲ್ಬಮಲ್ಲಿ ಎಷ್ಟು ಆಡಾಗಿ ಕಾಣ್ತಾಯಿತ್ತು, ಚೆನ್ನಾಗಿ ಕಾಣ್ತಾ ಇರಲಿಲ್ಲ ಅವನೊಬ್ಬ ರೆಡಿಯಾಗಿಲ್ಲ ಅಂತ ಅಂದಿದ್ರೆ. ಸೊ ಈಗ ಸುಮಾರು ಹೊತ್ತು ಅವ್ರು ಶ್ಲೋಕಗಳನ್ನ ಹೇಳ್ಕೊಡ್ತಾಯಿದ್ರು. ನಾವೆಲ್ಲರೂ ಭಕ್ತಿಯಿಂದ ಸತ್ಯನಾರಾಯಣ ಸ್ವಾಮಿಗೆ ಆ ಶ್ಲೋಕಗಳನ್ನ ಹೇಳಬೇಕಿತ್ತು. ತುಂಬಾ ಒಳ್ಳೇದಲ್ವ ಮನೇಲಿ ಸತ್ಯನಾರಾಯಣ ಸ್ವಾಮಿ ಕಥೆನ ಓದಿಸೋದ್ರಿಂದ ತುಂಬ ಒಳ್ಳೇದಾಗುತ್ತೆ ಅಂತ ಅಂದ್ಬಿಟ್ಟು. ನಮಗೆ ಇನ್ನೇನು ಹತ್ತಿರದಲ್ಲಿ ಪಕ್ಷಗಳು ಬರುತ್ತೆ. ಪಕ್ಷ ಬಂದರೆ ನಾವು ನಾನ್ ವೆಜ್ನ ಮಾಡಬೇಕಾಗುತ್ತೆ. ಹಿರಿಕರಿಗೆ ಅನ್ನ ಹಾಕಬೇಕು ಅಂತ ಅಂದರೆ ನಾವು ನಾನ್ ವೆಜ್ನ ಮಾಡಲೇಬೇಕಾಗುತ್ತೆ. ಹೀಗಾಗಿ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸೋದಕ್ಕಾಗಲ್ಲ ಅಂತೆಲ್ಲ ಅಂದ್ಕೊಂಡಾಗ ನಮಗೆ ಗುರುಗಳನ್ನ ಕೇಳಿದಾಗ ನಲವತ್ತೆಂಟು ದಿನ ಏನು ನಾನ್ ವೆಜ್ನ ತಿನ್ನಬಾರ್ದು ಅಂತಾರೆ. ಸೊ ನಾವು ಅದನ್ನು ಶಾ ಶಾಸ್ತ್ರ ಪುರೋಹಿತರ ಹತ್ರ ಕೇಳಿದಾಗ ಅವ್ರು ಹೇಳಿದ್ರು ಹದಿನಾರು ಥರ ದೇವ್ರುಗಳನ್ನ ಅವತ್ತು ಪೂಜೆ ಮಾಡಿರ್ತೀವಿ, ಸೊ ನೀವು ಹದಿನಾರು ದಿನ ನಾನ್ ವೆಜ್ನ ತಿನ್ನದೇ ಇದ್ದರೆ ಸಾಕು, ನೀವು ಅದಾದಮೇಲೆ ತಿನ್ಬೋದು ಅಂದರು. ಸೊ ಆಗ ನಮಗೆ ಹಬ್ಬ ಮಾಡೋದಕ್ಕೆ ಯಾವುದೇ ಥರ ತೊಂದರೆ ಆಗೋದಿಲ್ಲ, ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡಿಸ್ಬೋದು. ಇಲ್ಲಾಂದರೆ ನಾನೇನು ಅಂದ್ಕೊಂಡಿದ್ದೆ ಅಂದರೆ ಮಗು ನಾಮಕರಣ ಮಾಡೋ ಟೈಮಲ್ಲಿ ಮಾಡಿಸ್ಕೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಈಗಲೇ ಮಾಡಿದ್ದು ಒಂಥರ ಖುಷಿಯಾಯಿತು. ಗೃಹ ಪ್ರವೇಶ ಮನೆಯೆಲ್ಲ ನೀಟಾಗಿರುತ್ತೆ. ಈ ಟೈಮಲ್ಲೇ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ದು ಕೂಡ ಒಳ್ಳೆಯದಾಯಿತು, ಖುಷಿಯಾಯಿತು ಅಂತಲೇ ಹೇಳ್ಬೋದು.
ದೇಹಿ ಮೇ ಸತ್ಯನಾರಾಯಣ ಶ್ರಿಯಂ ದೇಹಿ ಮೇ ಸತ್ಯನಾರಾಯಣ ಓಂ ನಮಃ ಇತಿ ವಂದೇ ಸತ್ಯನಾರಾಯಣಂ ದೇವಂ ಕಾಮದಂ ಮೋಕ್ಷದಂ ವಿಭುಂ ಲೀಲಯಾ ಸತತಂ ವಿಶ್ವಂ ಯೇನ ತಸ್ಮೈ ನಮೋ ನಮಃ. ಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿನೇ ನಮಃ. ಮಮ ಮನೋರಥಾನಿ ಸಮರ್ಪಯಾಮಿ ನಮಸ್ಕರೋಮಿ. ಮನಸ್ಸಿನಲ್ಲಿ ಆ ಲಕ್ಷ್ಮೀ ಸಮೇತ ಸತ್ಯನಾರಾಯಣನ ಪ್ರಾರ್ಥನೆ ಮಾಡಿಕೊಳ್ಳಿ. ಇವತ್ತಿನ ದಿವಸ ನಮ್ಮ ಮನೆ ಗೃಹ ಪ್ರವೇಶಾಂಗವಾಗಿ ಆ ಭಗವಂತನ ಪೂಜೆಯ ಆರಾಧನೆಯನ್ನು ಮಾಡಿದ್ದೀವಿ. ಆ ಭಗವಂತನ ಅನುಗ್ರಹದಿಂದ ಮನೆಯಲ್ಲಿರೋರಿಗೆ ಸುಖ, ಶಾಂತಿ, ನೆಮ್ಮದಿ, ಆಯುಷ್ಯವನ್ನೆಲ್ಲ ಕೊಟ್ಟು ಮಕ್ಕಳಿಗೆ ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ನೀವು ಮಾಡುವಂಥ ಉದ್ಯೋಗವಾರದಲ್ಲಿ ಅಭಿವೃದ್ಧಿಯನ್ನು ಕೊಟ್ಟು ಆ ಭಗವಂತ ನಮ್ಮ ಕುಟುಂಬವನ್ನು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಮೊದಲು ನೀವು ನಾಲ್ಕು ಜನ ಹಾಕ್ಬಿಟ್ಟು ನಿಂತಲ್ಲೇ ಮೂರು ಪದ ನಮಸ್ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ಕೊಳ್ಳಿ. ಯಾರು ದೂರದಿಂದ ಬಿಸಾಕ್ಬಿಡಿ, ಒಬ್ಬೊಬ್ಬರಾಗೆ ಬಂದು ಅವ್ರು ಹಾಕಿದ್ಮೇಲೆ ನಿಧಾನಕ್ಕೆ ನಮಸ್ಕಾರ ಮಾಡ್ಕೊಳ್ಳಿ.
ಆಯ್ತಾಯ್ತು.
ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಗತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ.
ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ.
ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ.
ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ.
ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ.
ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷ ಜನಾರ್ದನ.
ರಕ್ಷ ರಕ್ಷ ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ.
ಸಮರ್ಪಯಾಮಿ.
ಪ್ರಸನ್ನಾರ್ಘ್ಯಂ ಕರಿಷ್ಯೆ. ಕಾವೇರಿ ವರದಾತೋಯಂ ಕಪಿಲಾವಾರಿಮಿಶ್ರಿತಂ ಮಯಾ ನಿವೇದಿತೋ ಭಕ್ತ್ಯಾ ಇತ್ಯರ್ಘ್ಯೋಯಂ ಪ್ರತಿ ಪ್ರಾರ್ಥನಾನಿ ಸಮರ್ಪಯಾಮಿ.
ಒಬ್ಬೊಬ್ಬರೇ ಮುಂದೆ ಬಂದು ನಮಸ್ಕಾರ ಅಕ್ಷರ ಹಾಕಿ ನಮಸ್ಕಾರ.
ಚಿತ್ತಂ ಸಮರ್ಪಯಾಮಿ. ಚಾಮ್ರೇಣ ವಿಜಯಮಾಂದುಳಿತಮಸಂತರ.
ಹಾಂ, Vlogger. YouTube YouTube Insta Facebook ಎಲ್ಲ ಇದೆ. ಎಲ್ಲ ಕಡೆ Ramya Naveen ಅಂತ ಇದೆ.
ಪ್ರಸಾದ ಇಸ್ಕೊ, ಪೂಜೆ ಮಾಡ್ಲಿಕ್ಕೆ ಕೊಡಿ ಅವರು. ಅಜ್ಜಿ ಚೆನ್ನಾಗಿದ್ದೀರಾ? ಹೂವು ಹಾಕ್ಬಿಟ್ಟು ನಮಸ್ಕಾರ ಮಾಡ್ಬೋದು.
ಊಟ ಮಾಡ್ಕೊಂಡೋಗಿ, ಊಟ ಮಾಡ್ಕೊಂಡೋಗಿ, ಇಲ್ಲ ಊಟ ಮಾಡ್ಕೊಂಡೋಗಿ, ರೆಡಿ ಆಗಿದೆ, ಹೋಗಿ ಹೋಗಿ ಅಲ್ಲಿ ಊಟ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗಿ.
ಇಲ್ಲಪ್ಪ, ಟೈಮ್ ಆಗುತ್ತೆ. ಇಲ್ಲ ಇಲ್ಲ ಇಲ್ಲ, ನೆಕ್ಸ್ಟ್ ಟೈಮ್ ಬರ್ತೀನಿ. ಇಲ್ಲ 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 ಇಲ್ಲ, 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 ಇವಾಗ ತಿಂಡಿ ತಿನ್ಕೊಂಡು ಹೊರಟದ್ದು.
ಅಲ್ಲ, ಸ್ವಲ್ಪ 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 ಹೋಗಿ, ರೆಡಿ ಆಗಿದೆ, ಸ್ವಲ್ಪ ಊಟ ಮಾಡಿ ಹೋಗಿ.
ಇಲ್ಲ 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 ಇಲ್ಲ, ಇಲ್ಲ ಬೇಜಾರು ಏನಿಲ್ಲ.
ಇಲ್ಲ, ಲೊಕೇಶನ್ ಅಂತ ಕಳ್ಸು ಪ್ರವೀಣ್ಗೆ.
ಸುಮ್ಮನೆ ಹಿಂಗೆ ಆನ್ the way ಬರ್ತಾ ಇದ್ನಲ್ಲ, ಹೇಳಿದ್ರಲ್ಲ, ಹಂಗಾಗಿ ಖುಷಿ ಆಯ್ತು.
ಪ್ರವೀಣ್ಗೆ ಲೊಕೇಶನ್ ಕಳಿಸ್ತೀನಿ ಇರಪ್ಪ.
ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಮನೆ.
ಚೆನ್ನಾಗಿದ್ಯಾ?
ಇದು ಬರ್ತಾ ಇರ್ಬೇಕು ನೋಡು.
ಸ್ವಲ್ಪನಾದ್ರು ತಿನ್ಬೋದಿತ್ತು.
ನೆಕ್ಸ್ಟ್ ಟೈಮ್ ಬರ್ತೀನಿ, ಒಂದು ಫೋಟೋ ತಗೊಳ್ಳೋಣ.
ಓಕೆ.
ಸರ್ ಊಟ ಮಾಡಿ. Thank you sir, thank you. ಹೇಳಿದ್ರು ಆಲಯವರು ಅಂತ ಹೇಳಿದ್ರು. ಸರ್ ಎಲ್ಲ ಚೆನ್ನಾಗಿದೆ ಸರ್, ಖುಷಿ ಆಯ್ತು ಸರ್ ಬಂದಿದ್ದು.
ಸೊ ಪೂಜೆ ಎಲ್ಲ ಆಯಿತು. ಬಂದವ್ರಿಗೆಲ್ಲ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ನಮ್ಮ ಅಕ್ಕ ಮತ್ತು ಬಿಂದು ಅಕ್ಕ ಎಲ್ಲರೂ ಪ್ರಸಾದ ಕೊಡ್ತಾಯಿದ್ರು. ಈಗ ಒಂದಷ್ಟು ಫೋಟೋಶೂಟ್ ಮಾಡೋಣ, ನಿಮ್ಮದು ಫೋಟೋಸ್ ತೊಗೊಬಿಡೋಣ ಬನ್ನಿ ಅಂತ ಫೋಟೋಗ್ರಾಫರ್ ಈಚೆ ಕರೆದ್ರು. ಸೊ ಫೋಟೋಸ್ನ ತೊಗೋತಾ ಇದ್ವಿ. ಅದೇ ಟೈಮ್ಗೆ ಊರಿಂದ ಎಲ್ಲ ಬಸ್ ಬಂತು. ಆ ಬಸ್ಸಲ್ಲಿ ಬಂದ್ರಲ್ಲ ಜನ, ಅವ್ರನ್ನೆಲ್ಲ ಮಾತಾಡಿಸ್ಬೇಕಲ್ವಾ. ನೋಡಿ, ಈಗ ಆಲ್ರೆಡಿ ಊಟ ಕೂತ್ಕೊಂಡಿದ್ದಾರೆ, ಊಟ ಆಗ್ತಾಯಿದೆ. ಬಂದಿರೋರ್ನೆಲ್ಲ ಮಾತಾಡಿಸಿ ಫೋಟೋಸ್ನ ತೆಗೆಸಿ ನಾವು ವಿಚಾರಿಸ್ಕೊಬೇಕು, ಒಳಗಡೆನೇ ಇರೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹೊರಗಡೆ ಓಡಾಡ್ತಾ ಇದ್ವಿ. ಇನ್ನು ನನ್ನ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಅದೆಲ್ಲ ಭಾಳ ಖುಷಿಯಾಯಿತು ನನಗೆ. ಸೊ ಎಲ್ಲರ ಜೊತೆನೂ ಫೋಟೋಸ್ನ ತೆಗೆಸ್ಕೊತಾ ಇದ್ವಿ. ಅದಾದಮೇಲೆ ಸುಮಾರು ಜನ ಫ್ರೆಂಡ್ಸ್ಗಳು, ರಿಲೇಟಿವ್ಸು ಎಲ್ಲರೂ ಬಂದರು. ಎಲ್ಲರ ಜೊತೆನೂ ಫೋಟೋ ತೆಗೆಸಿ ನನಗಂತೂ ನಿಂತು ನಿಂತು ಬಲ್ದ ಕಾಲು ನಿಂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಅಷ್ಟು ಪೇಯ್ನ್ ಬಂದ್ಬಿಟ್ಟಿತ್ತು ನನಗೆ. ಏನಾಗ್ಬಿಡುತ್ತೆ ಅಂದರೆ ನನಗೆ ಫುಲ್ ಟಯರ್ಡ್ ಆದಾಗ ನಡೆಯೋದಕ್ಕೆ ಆಗಲ್ಲ, ಹೆಜ್ಜೆ ಇಡೋಕ್ಕೆ ಆಗೋಲ್ಲ, ಅಷ್ಟರ ಮಟ್ಟಕ್ಕೆ ಟಯರ್ಡ್ ಆಗಿಬಿಟ್ಟಿತ್ತು ನನಗೆ. ನವೀನ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಅಂತ ಹೇಳ್ತಾಯಿದ್ರು, ಬಟ್ ಎಲ್ಲಿ ಕುತ್ಕೊಳ್ಳೋದಕ್ಕಾಗುತ್ತೆ, ಹಿಂಗೆ ಕುತ್ಕೋತಾ ಇದ್ದೆ, ಅಲ್ಲಿ ಫ್ರೆಂಡ್ಸು ರಿಲೇಟಿವ್ಸು ಯಾರೋ ಬರ್ತಾಯಿದ್ರು, ಆಗ್ತಾನೆ ಇರಲಿಲ್ಲ. ಇನ್ನು ನೀವು ನೋಡ್ತಿರ್ಬೋದು ನಮ್ಮ ಸೋಷಿಯಲ್ ಮೀಡಿಯಾ ಫ್ರೆಂಡ್ಸು ಯಾರೆಲ್ಲ ಬಂದಿದ್ದಾರೆ ಏನು ಅಂತ ಅಂದ್ಬಿಟ್ಟು. ಭೂಮಿಕಾ ಪ್ರಮೋದ್ ಅವ್ರು ಬಂದಿದ್ದರು, ಸುಪ್ರೀತ್ ಕಾಟಿ ಮತ್ತು ಅವ್ರ ವೈಫ್ ಬಂದಿದ್ದರು, ಮತ್ತು ಸು ಇವ್ರು ಬಂದಿದ್ದರು, ಯಾರು ಶ್ರುತಿ ಮತ್ತು ಮಂಜುನಾಥ್ ಅವ್ರು ಬಂದಿದ್ದರು, ಪ್ರಕಾಶ್ ಅವ್ರು ಬಂದಿದ್ದರು, ಯೋಗೇಶಣ್ಣ ಬಂದಿದ್ದರು, ಮೇಕಪ್ ಆರ್ಟಿಸ್ಟ್ ಯೋಗೇಶಣ್ಣ ಬಂದಿದ್ದರು. ಆ್ಯಂಡ್ ತುಂಬಾ ಖುಷಿ ಆಯಿತು. ಹರಿಣಿ ಸಿಸ್ ಬಂದಿದ್ದರು, ಆಮೇಲೆ ಶೀಲಾ ರಮೇಶ್ ಅವರು ಕೂಡ ಬಂದಿದ್ದರು. ಎಲ್ಲರೂ ಮಾತಾಡಿಸಿ ಎಲ್ಲರೂ ನೋಡಿ ಖುಷಿ ಆಯಿತು. ಇನ್ನು ಕೆಲವ್ರು ಬರೋಕ್ಕಾಗಿಲ್ಲ, because working day ಇದ್ರಿಂದ ಕೆಲವ್ರಿಗೆ ಸಮಸ್ಯೆ ಆಯಿತು, ಬರೋದಕ್ಕೆ ಆಗಲಿಲ್ಲ. ಅದು ಸ್ವಲ್ಪ ಬೇಜಾರಾಯಿತು, ಅಯ್ಯೋ ಅವರೆಲ್ಲ ಬಂದಿಲ್ವಲ್ಲ ಅಂತ ಅಂದ್ಬಿಟ್ಟು. ಈಗ ಊರಿನ ಜನ ಬಂದಿದ್ರಲ್ವ, ಅವರೆಲ್ಲ ಊಟ ಮಾಡಿ ಈಗ ಹೊರಡ್ತಾ ಇದ್ದಾರೆ. ತುಂಬಾ ಖುಷಿ ಆಯಿತು ಫ್ರೆಂಡ್ಸ್, ಒಂಥರ ಸಾರ್ಥಕತೆ ಫೀಲ್ ಆಗ್ತಾಯಿತ್ತು ನಮಗೆ. ಇವತ್ತು ಫೈನಲಿ ಅಂದ್ಕೊಂಡ ಹಾಗೆ ಗೃಹ ಪ್ರವೇಶನ ಮಾಡಿದ್ವಿ. ಜನಗಳೆಲ್ಲ ತುಂಬ ಜನ ಬಂದಿದ್ದರು. ಮನಸ್ಸಿಗೇನೋ ಒಂಥರ ಸಮಾಧಾನ, ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾಯಿತ್ತು. ಆ್ಯಂಡ್ ಈಗೆಲ್ಲ ಇವರು ಊಟ ಎಲ್ಲ ಮಾಡಿ ಹೊರಡೋ ಟೈಮ್ ಬಂತು ಅಂತಲೇ ಹೇಳ್ಬೋದು. ರಿಲೇಟಿವ್ಸು, ಫ್ರೆಂಡ್ಸು ಎಲ್ಲ ಬಂದಿದ್ದರು. ಹಾಗೆ ನಮ್ಮ ಕೆ ಆರ್ ನಗರದ ಶಾಸಕರಾದಂಥ ಡಿ ರವಿಶಂಕರ್ ಅವರು ಕೂಡ ಬಂದಿದ್ದರು. ಏನೋ ಒಂಥರ ಖುಷಿ ಆಯಿತು ಎಲ್ಲರೂ ಬಂದಿದ್ದು. ಆ್ಯಂಡ್ ಕೆಲವ್ರಿಗೆಲ್ಲ ನಾವು ಮನೆಗೆ ಹೋಗಿ ಇನ್ವೈಟ್ ಮಾಡೋಕ್ಕಾಗಿರಲಿಲ್ಲ, ಜಸ್ಟ್ ಕಾಲ್ ಮಾಡಿ ವಾಟ್ಸಪ್ ಮಾಡಿದ್ವಿ. ಅವರೆಲ್ಲ ಬಂದಿದ್ದಂತೂ ನಮಗೆ ಬಹಳನೇ ಖುಷಿ ಆಯಿತು. ಸೊ ಈಗ ನೀವು ನೋಡ್ತಿರೋವಂಥದ್ದು ಶೀಲಾ ರಮೇಶ್ ಅವರು. ಇವರು ಕೂಡ ಯೂಟ್ಯೂಬ್ ಮಾಡ್ತಾರೆ, ಹಾಗೆ ಇನ್ಸ್ಟಾಲೆಲ್ಲ ನೋಡಿರ್ತೀರ. ನಮಗೂ ತುಂಬಾ ಚೆನ್ನಾಗಿ ಮಾತಾಡಿದ್ರು, ನಮಗೂ ಖುಷಿ ಆಯಿತು ಅವರು ಬಂದಿದ್ದು ಎಲ್ಲ. ಆ್ಯಂಡ್ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ನನಗಂತೂ ಜಾಸ್ತಿ ಮಾತಾಡೋಕ್ಕೆ ಆಗ್ತಾಯಿರಲಿಲ್ಲ, ಪಾಪ ಬಂದವ್ರ ಜೊತೆ ನಾನು ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೆ. ಆ್ಯಂಡ್ ಫೈನಲಿ ಎಲ್ಲರೂ ಬಂದಿದ್ರಲ್ಲ ಅನ್ನೋದೊಂದು ಖುಷಿ ಆಗ್ತಾಯಿತ್ತು. ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಆಗಲೇ ನಾನು ಹೇಳ್ದಾಗೆ ನಮ್ಮ ಕೆ ಆರ್ ನಗರ ತಾಲೂಕಿನ ಶಾಸಕರಾದಂಥ D Ravishankar M L A ಅವರು ಬಂದಿದ್ದರು. ಅದು ಕೂಡ ತುಂಬಾ ಖುಷಿ ಆಯಿತು. ಒಂದು ಪುಟ್ಟದಾಗಿ ಒಂದು ಹಾರ ಮತ್ತು ಶಾಲು ಹಾಕಿ ಅವ್ರನ್ನ ಗೌರವಿಸಿದ್ದಾಯಿತು. ಏನೋ ಒಂಥರ ಹೇಳ್ತಾ ಇದ್ನಲ್ಲ, ಒಂಥರ ಪ್ರತಿ ಸಲ ಆ ಫಂಕ್ಷನ್ ಮುಗಿಯೋವರೆಗೂ ಮಧ್ಯೆ ಮಧ್ಯೆ ಎಮೋಷ್ನಲ್ ಆಗ್ತಾಯಿದ್ದೆ ನಾನು. ಇವತ್ತು ಏನೆಲ್ಲ ನಡೀತಾ ಇದೆ, ನನ್ನ ಇದು ಬಿಗ್ ಡ್ರೀಮ್, ಇದು ಆ ಕನಸು ನನಸಾಗ್ತಾ ಇದೆಯಲ್ಲ ಇವತ್ತು ಅಂತ ಅಂದ್ಬಿಟ್ಟು ಖುಷಿ ಆಗ್ತಾಯಿತ್ತು. ನಮ್ಮ ಅತ್ತೆ ಮಾವ ಎಲ್ಲರೂ ನಿಂತ್ಕೊಂಡು ಫೋಟೋಸು ವಿಡಿಯೋಸ್ ಎಲ್ಲ ತೊಗೊಂಡ್ವಿ, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಫ್ರೆಂಡ್ಸ್, ಇದು ನಮ್ಮ ಗೃಹ ಪ್ರವೇಶದ್ದು ಮೊನ್ನೆಯಿಂದ ವ್ಲಾಗ್ನ ನೋಡ್ಕೊಂಡು ಬಂದಿದ್ದೀರಾ, ಹರ್ಸಿದ್ದೀರಾ, ಹೊಗಳಿದ್ದೀರಾ, ನಿಮ್ಮೆಲ್ಲರೂ ಪ್ರೀತಿಗೆ ಖಂಡಿತವಾಗ್ಲೂ ಚಿರಋಣಿ ಅಂತ ಹೇಳ್ಬೋದು. ನನ್ನ ಸಬ್ಸ್ಕ್ರೈಬರ್ಸು ಕೂಡ ಕೆಲವರು ಬಂದಿದ್ದರು, ತುಂಬಾ ಖುಷಿ ಆಯಿತು. ಈಗ ಫೈನಲಿ ಇವ್ರ ಹತ್ರ ಎಲ್ಲ ಆಶೀರ್ವಾದ ಎಲ್ಲ ತೊಗೊಂಡು ಊಟದ ಕಡೆ ಹೋಗಿ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಇಲ್ಲಿ ನಮ್ಮ ದೀಪಕ್ ಜುವೆಲ್ಸ್ ದೀಪಕ್ ಬ್ರದರ್ ಕೂಡ ಬಂದಿದ್ದರು, ಅದು ಭಾಳ ಖುಷಿ ಆಯಿತು. ನನ್ನ ಆಫೀಸ್ ಸ್ಟಾಫ್ಸು, ಕೊಲೀಗ್ಸು ಎಲ್ಲ ಬಂದಿದ್ದರು. ಎಲ್ಲರನ್ನೂ ಮಾತಾಡಿಸಿ ಇವಾಗ ನಾವು ಊಟ ಮಾಡೋಣ ಅಂತ ಅಂದ್ಬಿಟ್ಟು ಊಟ ಕೂತ್ಕೊಂಡ್ವಿ. ಸೊ ಏನೆಲ್ಲ ಮೆನು ಇತ್ತು ನಮ್ಮ ಗೃಹ ಪ್ರವೇಶದ ಊಟದಲ್ಲಿ ಅಂದರೆ ಈಗ ನೀವು ನೋಡ್ತಿರೋವಂಥದ್ದು ಉಪ್ಪು ಮತ್ತು ಉಪ್ಪಿನಕಾಯಿ ನೋಡಿದ್ರಿ. ಅದಾದಮೇಲೆ ಕ್ಯಾರೆಟ್ ಹಲ್ವಾ. ಕ್ಯಾರೆಟ್ ಹಲ್ವಾ ನನಗೆ ಏನೇನು ಇಷ್ಟ ಇದೆಯೋ ಅದೇ ಮೆನುನ ನಾನು ಮಾಡಿದ್ದು. ಆ್ಯಕ್ಚುಲಿ ಅಡುಗೆ ಇನ್ಚಾರ್ಜ್ ಫುಲ್ ನಂದೇನೆ, ಅಡುಗೆದೆಲ್ಲ ವಹಿಸಿದ್ದು ನಾನು, ನನ್ನ ಕಸಿನ್ಸ್ಗೆಲ್ಲ ವಹಿಸಿ ಮಾಡಿಸಿರೋವಂಥದ್ದು. ಮೆನು ಎಲ್ಲ ಸೆಲೆಕ್ಟ್ ಮಾಡಿದ್ದು ನಾನೇ. ಲೈಕ್ ಅದು ನಿಪ್ಪಟ್ಟು ಚುರ್ಮುರಿ ಥರ ಮಾಡ್ತಾರಲ್ವ, ಚುರ್ಮುರಿ ಅದೇನು ಹೇಳ್ತಾರೋ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ಅದಾದಮೇಲೆ ಕಾರ್ನ್ದು ಈಗ ಎಲ್ಲ ಮಾಡ್ತಾರಲ್ಲ, ಟುಟಿ ಫ್ರೂಟಿ ಎಲ್ಲ ಹಾಕಿ ಅದೊಂದು. ಮತ್ತು ಹಲಸಂದೆ ಕಾಳಲ್ಲಿ ಪಲ್ಯ ಮಾಡ್ತಾರಲ್ಲ ಅದು, ಗೋಬಿ ಇತ್ತು, ಬೆಂಡೆಕಾಯಿ ಫ್ರೈ ಇತ್ತು, ಪುಳಿಯೋಗರೆ ಇತ್ತು, ಆ್ಯಂಡ್ ರೋಟಿ ಮತ್ತು ರುಮಾಲ್ ರೋಟಿ ಮತ್ತು ಪನ್ನೀರ್ ಬಟರ್ ಮಸಾಲ. ಅದಾದಮೇಲೆ ವಾಂಗಿಬಾತು, ಅನ್ನ ಸಾಂಬಾರು, ಮೊಸ್ ಸ್ವೀಟ್ಸ್ ಬಂದು ಸ್ಯಾಂಡ್ವಿಚ್ ಮಾಡಿಸಿದ್ದು. ಸೊ ಇದಾಗಿತ್ತು ನಮ್ಮ ಗೃಹ ಪ್ರವೇಶದ ವ್ಲಾಗ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.